ಸಮಸ್ತ ಕರ್ನಾಟಕದ ಜನತೆಗೆ Consumer Bharat ನ್ಯೂಸ್ಗೆ ಸ್ವಾಗತ. ನಾನು MR Talageri. ವೀಕ್ಷಕರೇ, ಇಂದು ನಾವು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಸಿದ್ದಾಪುರ ಗ್ರಾಮದಲ್ಲಿದ್ದೇವೆ. ಸಿದ್ದಾಪುರದ ಗ್ರಾಮದಲ್ಲಿರ್ತಕ್ಕಂಥ ಸರ್ಕಾರಿ ಕನ್ನಡ ಮಾದರಿ ಪ್ರಾಥಮಿಕ ಶಾಲೆ ಸಿದ್ದಾಪುರ. ಈ ಗ್ರಾಮದಲ್ಲಿ ಕರ್ನಾಟಕ ಸ್ಟೇಟ್ ಪ್ರೆಸಿಡೆಂಟ್ ಡಾಕ್ಟರ್ ರಾಜು ಗಸ್ತಿ ಅವರು ಇಲ್ಲಿ ಮಕ್ಕಳಿಗೆ 300ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಈ ಶಾಲೆಯಲ್ಲಿ ಆಲ್ರೆಡಿ ಈಗ ಶಾಲೆಯಲ್ಲಿ ಪ್ರೆಸೆಂಟ್ ಆಗಿ ವಿದ್ಯಾರ್ಥಿಗಳು ಶಾಲೆ ಕಲಿತಾ ಇದ್ದಾರೆ. ಈ ವಿದ್ಯಾರ್ಥಿಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಸರಿಯಾಗಿ ಇರಲಿಲ್ಲ. ಸರಿಯಾಗಿ ಇರಲಿಲ್ಲ ಅನ್ನೋದಕ್ಕಿಂತ ಇಲ್ಲಿ ನೀರಿನ ವ್ಯವಸ್ಥೆನೇ ಸರಿಯಾಗಿ ಇದ್ದಿರ್ತ, ಕುಡಿಯುವಂಥ ನೀರು ವ್ಯವಸ್ಥೆ ಸರಿಯಾಗಿ ಇರಲಿಲ್ಲ ಕಾರಣಕ್ಕಾಗಿ ನಮ್ಮ SDMC ಅವರು ಮತ್ತು ಶಾಲೆ ಮುಖ್ಯ ಗುರುಗಳು, ಶಾಲೆಯ ಮುಖ್ಯ ಗುರುಗಳು CRO Karnataka state president Raju Gasti ಅವರಿಗೆ ಒಂದು ರೀತಿ ಯಾವುದೋ ಒಂದು ಸಂದರ್ಭದಲ್ಲಿ ಅಚಾನಕ್ಕಾಗಿ ಭೇಟಿಯಾದಾಗ ಅವರಿಗೆ ಒಂದು ಮನವರಿಕೆ ಮಾಡಿಕೊಡ್ತಾರೆ. ಏನಂತಂದ್ರೆ, ನಮ್ಮ ವಿದ್ಯಾರ್ಥಿಗಳಿಗೆ 300ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಈ ಶಾಲೆಯಲ್ಲಿ ಓದ್ತಾ ಇದ್ದಾವೆ, ನಮಗೆ ನೀರಿನ ಕುಡಿಯುವ ವ್ಯವಸ್ಥೆ ಇಲ್ಲ ಅಂತಂದಾಗ ಆ ರಾಜು ಕಳಿಮನಿ ಅವರು CRO doctor Raju Gasti ಅವರಿಗೆ ಭೇಟಿಯಾಗಿ ನೋಡ್ತಾ ಇರ್ಬೋದು ನೀವು. ಇದನ್ನ CRO doctor Raju Gasti ಅವರು ತಮ್ಮ ಸ್ವಂತ ಖರ್ಚಿನಿಂದ ಈ ಒಂದು ಬೋರ್ವೆಲ್ ಹಾಕಿಸಿಕೊಟ್ಟು ವಿದ್ಯಾರ್ಥಿಗಳಿಗೆ 300ಕ್ಕಿಂತ ಹೆಚ್ಚು ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡಲಾಗಿದೆ. ಹಾಗಂತ ಜೀ ಕನ್ನಡ ವಾಹಿನಿಯವರು ಅವರು ಮಾಡಿರ್ತಕ್ಕಂಥ ಕಾರ್ಯವೈಖರಿಗಳನ್ನು ಕಂಡು, ಕರ್ನಾಟಕ ಸ್ಟೇಟ್ ಪ್ರೆಸಿಡೆಂಟ್ ರಾಜು ಗಸ್ತಿಯವರ ಕಾರ್ಯವೈಖರಿಗಳನ್ನು ಕಂಡು ಅವರಿಗೆ ಮೊನ್ನೆ ತಾನೇ ವೀರ ಕನ್ನಡಿಗ ಪ್ರಶಸ್ತಿಯನ್ನು ಪ್ರದಾನ ಮಾಡಿದರು. ಹಾಗಾಗಿ ಇವತ್ತು ಒಂದು ಇದೇನು ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಸಿದ್ದಾಪುರ ಇದೆ. ಈ ಶಾಲೆಯಲ್ಲಿ ಮುಖ್ಯ ಗುರುಗಳು ಮತ್ತು SDMC ಸದಸ್ಯರು ಅವರ ಬಗ್ಗೆ ಇರ್ತಕ್ಕಂಥ ಅಭಿಪ್ರಾಯಗಳು, ಅವರು SDMC ಸದಸ್ಯರು ಮತ್ತು ಗುರುಗಳು ಸೇರಿಕೊಂಡು CRO Raju Gasti ಅವರಿಗೆ ಯಾವ ರೀತಿ ಮನವೊಲಿಸಿದರು ಮತ್ತು ಆ ಸಂದರ್ಭದಲ್ಲಿ ನೀರು ಎಷ್ಟರ ಮಟ್ಟಿಗೆ ಉಪಯುಕ್ತವಾಗಿದೆ ಅನ್ನೋದನ್ನ ಅವರ ಬಾಯಿಂದ ಕೇಳೋಣ ಬನ್ನಿ.
ನಮ್ಮ ಸಿದ್ದಾಪುರ ಗ್ರಾಮದ ಹಿರಿಯ ಪ್ರಾಥಮಿಕ ಶಾಲೆ 100 ವರ್ಷ ಶತಮಾನ ಕಂಡ ಶಾಲೆ. ಈ ಶಾಲೆಯಲ್ಲಿ ಕುಡಿಯುವಂಥ ನೀರಿನ ವ್ಯವಸ್ಥೆ ಸಹ ಇಲ್ಲ. ಮಕ್ಕಳು ನೀರಿಗಾಗಿ ಬಿಸಿ ಊಟವನ್ನು ಸ್ವೀಕಾರ ಮಾಡಿ ಹೋಟೆಲ್ಗಳಿಗೆ ಹಾಗೂ ಮನೆ ಮನೆಗೆ ಹೋಗುವಂಥ ಪರಿಸ್ಥಿತಿ ಇತ್ತು. ಅಂಥ ಪರಿಸ್ಥಿತಿಯಲ್ಲಿ ನಾವು ಒಂದು ನೀರಿನ ವ್ಯವಸ್ಥೆ ಮಾಡ್ಬೇಕಾದ್ರೆ ಪಂಚಾಯತಿಗೆ ಹೋದ್ರ ಒಂದು ತಿಂಗಳದಾಗ 2 ಸಲ 3 ಸಲ ಮೋಟ್ರ್ ಸುಟ್ಟೈತಿ, ಮೋಟ್ರ್ ಸುಟ್ಟೈತಿ ಅಂತ ತಿಳ್ಕಿಸಿಂದ ಮನೆ ಮನೆಗೂ ಹೋಗಿ ನೀರು ಕುಡಿಯುವಂತ ವ್ಯವಸ್ಥೆ ಇದ್ದಿದ್ದಿಲ್ಲ. ಅಂತ ಪರಿಸ್ಥಿತಿಯಲ್ಲಿ ಮಕ್ಕಳು ಬಿಸಿ ಊಟವನ್ನು ಸ್ವೀಕಾರ ಮಾಡಿ ಕೈ ಮೊಸರಿನಿಂದ ಮನೆಗೆ ಹೋಗುವಂತ ಪರಿಸ್ಥಿತಿಯಲ್ಲಿ ನಾವು ಏನ್ ಮಾಡ್ಬೇಕು, ಯಾರಿಗೆ ಭೇಟಿ ಆಗ್ಬೇಕು ಅನ್ನುವಂಥ ಪರಿಸ್ಥಿತಿಯಲ್ಲಿ ಇದ್ದಾಗ ರಾಜು ಗಸ್ತಿ CRO sir ಅವರು ಹೇಳಂತಿನ ನಾವು ಸಿದ್ದಾಪುರ ಗ್ರಾಮ ಒಳಗೆ ಬಂದು ಶಾಲೆ ಒಳಗೆ ಒಂದು ಮೀಟಿಂಗ್ ತಗೊಂಡು ರಮೇಶ್ ಜಾಧವ್ ಅವರು, ಒಂದು ಭೀಮಪ್ಪ ಅಣಿಮಟ್ಟಿ ಅವರು, ಇವರು ಒಂದು 3ರಿಂದ 4 ಲಕ್ಷ ರೂಪಾಯಿ ಒಂದು ಮಷಿನ್ ಕಂಡು ಹಿಡಿದಿದ್ರು, ತಗೊಂಬಂದಿದ್ರು. ಬೋರ್ ಹೊಡೆಯುವಂತ ವ್ಯವಸ್ಥೆ ಮಾಡಿದ್ರ ಈಗ ನಮ್ಮಲ್ಲಿ ಸಾಲಿಗೆ ನೀರು ಪುರವಠ ಆಗಿ ಪಾಯ್ಖಾನಿಗೆ ಮತ್ ಮುಂದೆ ನಮ್ಮ ಶಾಲೆ ಒಳಗಿರ್ತಕ್ಕಂಥ ಗಾರ್ಡನ್ಗೆ ನೀರಿನ ಅನುಕೂಲ ಆಗಿ, ಏನು ನಮ್ಮಲ್ಲಿ ಒಂದು ಮದುವೆ ಕಾರ್ಯಗಳಾದ್ರೂ ಸಹ ನಮ್ಮ ಶಾಲೆ ಒಳಗೆ ನೀರು ಒಯ್ಯುವಂತ ವ್ಯವಸ್ಥೆ ನಮ್ಮ ಊರಿನವ್ರಿಗೂ ಸಹ ಅನುಕೂಲ ಆಗೈತಿ. ನಮ್ಮ CRO ಅವರಿಗೆ ನಾವು ಎಷ್ಟ್ ಹೇಳಿ ಕೃತಜ್ಞತೆ ಹೇಳಿದ್ರು ಅವರಿಗೆ ಬಹಳ ನಾವು ಕಡಿಮೆ. ಅಂತ ಒಂದು ನಮ್ಮ ಸಿದ್ದಾಪುರ ಗ್ರಾಮ ಒಳಗ ಇಂಥ ಒಂದು ಕೆಲಸ ಮಾಡ್ಯಾರು. ಅವ್ರ ಗ್ರಾಮ ದೇವತೆ ಅಂತ ಕರೆಮ್ಮ ದೇವಿ ಅವರಿಗೆ ಹೆಚ್ಚಿನ ಒಂದು ಆಶೀರ್ವಾದ ಮಾಡಲೆಂದು ನಾನು ಸಿದ್ದಾಪುರ ಗ್ರಾಮದ ವತಿಯಿಂದ ನಮ್ಮ ಶಾಲೆಯ SDMC ಅಧ್ಯಕ್ಷರು, ಸರ್ವ ಸದಸ್ಯರ ಪರವಾಗಿ, ನಮ್ಮ 263 ವಿದ್ಯಾರ್ಥಿಗಳ ಪರವಾಗಿ ನಾವು ರಾಜು ಗಸ್ತಿ ಅವರಿಗೆ ಧನ್ಯವಾದಗಳನ್ನು ಹೇಳುತ್ತೇವೆ. CRO sir Raju Gasti ಅವರಿಗೆ ವೀರ ಕನ್ನಡಿಗ ಪ್ರಶಸ್ತಿಯನ್ನು ಪಡೆದದಕ್ಕಾಗಿ ಅವರಿಗೆ ನಮ್ಮ ಸಿದ್ದಾಪುರ ಗ್ರಾಮದ SDMC ಪರವಾಗಿ ಹಾಗೂ ನಮ್ಮ ಶಿಕ್ಷಕರ ಪರವಾಗಿ ಹಾಗೂ 263 ವಿದ್ಯಾರ್ಥಿಗಳ ಪರವಾಗಿ ನಾವು ರಾಜು ಗಸ್ತಿ ಅವರಿಗೆ ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತೀವಿ.
ಕಿಸಿಂದ ರಾತ್ರಿ ಅನ್ಲಾರ್ದನೆ ನೀರ್ ಬೀಳ್ತನಾರ್ನು ಸರ್ ನಿಂತ್ ಕಿಸಿಂದ ನೀರ್ ಬೀಳ್ಲಿಕ್ಕನು ಮತ್ತೊಂದ್ ಪಾಯಿಂಟ್ ಆರ್ನು ಹಾಕಿ ಕಿಸಿಂದ ನಾ ಅನುಕೂಲ ಮಾಡಿ ಕೊಡ್ತೇನೆ ಅಂತೇಳಿ ರಾತ್ರಿ ಬೆಳತಾನ ನಿಂತ್ ಕಿಸಿಂದ ನಮ್ ನೀರಿನ ಸಾಲಿ ಮಕ್ಕಳಿಗೆ ಅನುಕೂಲ ಮಾಡಿ ಕೊಟ್ಟಾರ ರಾಜು CRO Gasti ಅವ್ರು.
ನಮ್ಮ ಸಿದ್ದಾಪುರ ಗ್ರಾಮಕ್ಕೆ ಶಾಲಾ ಮಕ್ಕಳಿಗೆ ನೀರಿನ ತೊಂದರೆ ಐತ್ರಿ. ರಾಜು ಗಸ್ತಿ ಅವರು ನೀರಿಂದ ಬೋರ್ ಹಾಕಿ ನೀರಿನ ಅನುಕೂಲ ಮಾಡಿಕೊಟ್ಟಾರ್ರಿ. ಜೀ ಕನ್ನಡ ವಾಹಿನಿಯವರು ಅವ್ರಿಗೆ ಪ್ರಶಸ್ತಿ ಕೊಟ್ಟದಕ್ಕೆ, ವೀರ ಕನ್ನಡಿಗ ಪ್ರಶಸ್ತಿ ಕೊಟ್ಟದಕ್ಕೆ ಧನ್ಯವಾದಗಳನ್ನು ಹೇಳ್ತೀವಿ.
ನಮ್ಮ ಶಾಲೆಗೆ ಶ್ರೀಯುತ ರಾಜು ಗಸ್ತಿ ಅವರು ಬೋರ್ವೆಲ್ ಹಾಕಿಕೊಂಡಾಗ ನಮ್ಮ ಶಿಕ್ಷಣ ಇಲಾಖೆಯವರು, ನಮ್ಮ BRC ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಜಮಖಂಡಿ, BRC coordinator ಆದಂತಹ ಎಲ್ಲಾ ಅಧಿಕಾರಿ ವರ್ಗದವರು ರಾಜು ಗಸ್ತಿಯವರಿಗೆ ತುಂಬುವಾದಂತಹ ಒಂದು ಅಭಿನಂದನೆಗಳನ್ನ ಹೇಳಿದ್ದಾರೆ. ಪರೋಕ್ಷವಾಗಿ ಅಪರೋಕ್ಷವಾಗಿ ಮತ್ತೊಮ್ಮೆ ಅವರಿಗೆ ಅಭಿನಂದನೆಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.